ಎಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಗುರುವಾರ ಆಗಿತ್ತು. ನನ್ನ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಇನ್ನು ತಿಂಡಿ ಮಾಡಿರಲಿಲ್ಲ. ಸರಿ, ಫಸ್ಟು ದೇವ್ರ ಪೂಜೆ ಮಾಡಿ ಆಮೇಲೆ ತಿಂಡಿ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಹೂವು ಎಲ್ಲ ಹಾಕೋತಾ ಇದ್ದೆ. ಎಲ್ಲ ರೆಡಿ ಆಯಿತು. ಪೂಜೆನೂ ಮಾಡಿದೆ. ಇನ್ನೊಂದು ಕಡೆ ನನ್ನ ಮಗಳು, ದೊಡ್ಡ ಮಗಳು ಸಾಂಗ್ ಹಾಕಿದ್ಲು, ನಮ್ಮ ಚಿಕ್ಕು ಡ್ಯಾನ್ಸ್ ಮಾಡಲಿ ಅಂತೇಳಿ. ಅವಳು ಈ ಸಾಂಗ್ ಹಾಕ್ಬಿಟ್ರೆ ಸಾಕು ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಡ್ಯಾನ್ಸ್ ಮಾಡ್ತಾ ಇದ್ಲು.
ಇರಪ್ಪ, ರೆಕಾರ್ಡ್ ಆಗ್ತೈತೆ.
ಡ್ಯಾನ್ಸ್ ಮಾಡಿ ನನ್ನನ್ನೇ ನೋಡ್ತಾ ಇದ್ಲು, ನಮ್ಮಮ್ಮ ವೀಡಿಯೋ ಮಾಡ್ತಿದೆ ಅಂತೇಳಿ. ಯಾವ ಥರ ಕುತ್ಕೊಂಡು ನೋಡ್ತಿದ್ದಾಳೆ. ಸರಿ ಅಂತೇಳಿ ನಾನು ತಿಂಡಿ ಮಾಡೋಣ ಅಂತೇಳಿ ಬಂದೆ. ಇವತ್ತು ನಾನಿಲ್ಲಿ ಕ್ಯಾಪ್ಸಿಕಮ್ ಚಿಲ್ಲಿ ಮಾಡ್ತಾಯಿದ್ದೀನಿ. ಇದು ಮಾಡೋದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು, ನಾನಿಲ್ಲಿ 3ರಿಂದ 4 ಈರುಳ್ಳಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ಕ್ಯಾಪ್ಸಿಕಮ್ನ ಈ ಥರ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು 3/4 ಕಪ್ಪಷ್ಟು ಹಸಿ ಕಡಲೆ ಬೀಜನ ತರ್ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. 3/4 ಕಪ್ಪಷ್ಟು ಮೊಸರು, 1 ಸ್ಪೂನು ಮೆಣಸಿನ್ಕಾಯಿ ಪೌಡ್ರು, ಮತ್ತು 2 ಸ್ಪೂನ್ ಕಡಲೆ ಹಿಟ್ಟು, 1 ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಧನಿಯಾ ಪುಡಿ, 1 ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಈ ಥರ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಸ್ಪೂನ್ ಜೀರಿಗೆ, 3ರಿಂದ 4 ಹಸಿರು ಮೆಣಸಿನ್ಕಾಯಿ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ. ಇವಾಗ ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದನ್ನು ಮಾಡೋದಕ್ಕೆ ನಾನು ಇಲ್ಲೊಂದು ಬಾಣಲಿಗೆ ಸಣ್ಣ ಸಣ್ಣ ಈ ಥರ ಕಟ್ ಮಾಡಿ ರೌಂಡ್ ರೌಂಡ್ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕೋತಾ ಇದ್ದೀನಿ, ಕ್ಯಾಪ್ಸಿಕಮ್ಮು ಮತ್ತು ಕಡಲೆ ಬೀಜ. ಈ ಕಡಲೆ ಬೀಜನ ನಾನು ಹಸಿದೇನೆ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ ಅಷ್ಟೇ. ಮತ್ತು ಮೆಣಸಿನ್ಕಾಯಿ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ನೀರು ಹಾಕೋಬೇಕಾಗುತ್ತೆ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ನೀರು ಹಾಕೋಬಾರ್ದು, ಸ್ವಲ್ಪನೇ ಹಾಕೋಬೇಕು. ಜಸ್ಟ್ ಇದು ಮಿಕ್ಸ್ ಆಗುವಷ್ಟಷ್ಟೇ. ಇಲ್ಲಿ ಮಿಕ್ಸ್ ಆಗಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಅದನ್ನು ಹಾಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಇಲ್ಲಿ ಇನ್ನೊಂದು ಕಡೆ ಬಾಣಲಿ ಇಟ್ಕೊಂಡಿದ್ದೆ, ಇದನ್ನು ಒಗ್ಗರಣೆ ಮಾಡೋಕ್ಕೆ ಅಂತೇಳಿ.
ಇದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ, ಇದು ಸ್ವಲ್ಪ ಫ್ರೈ ಆಗಿದ್ದಕ್ಕೆ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಇದನ್ನು ಕ್ಲೀನಾಗಿ ಸಿಪ್ಪೆ ತೆಗೆದು ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕಾಗತ್ತೆ. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕು. ಇವಾಗ ಇದಾಗಿದೆ. ಆವಾಗಲೇ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥದ್ದನ್ನ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಒಂದು 10 ಮಿನಿಟ್ಸ್ ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ಆಗಿದೆ, ಇದು ಸ್ವಲ್ಪ ಕಮ್ಮಿನೂ ಆಗಿದೆ. ಇದಕ್ಕೆ ಸ್ವಲ್ಪ ಅರಿಶಿನ, ಕಡಲೆ ಹಿಟ್ಟು, ಮೊಸರು, ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕಡಲೆ ಹಿಟ್ಟು ಸ್ವಲ್ಪ ಗಂಟಾಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಒಂದು 15 ಮಿನಿಟ್ಸ್ ಬೇಯಿಸ್ಬೇಕಾಗತ್ತೆ. ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಇದು ದೋಸೆಗೆ, ಚಪಾತಿಗೆ, ಪೂರಿಗೆ, ಪರೋಟಾಗೆಲ್ಲ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ರೆಡಿಯಾಗಿದೆ. ನಾನು ಇದನ್ನು ಚಪಾತಿ ಜೊತೆ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ನೀವು ಬೇಕಂದರೆ ಗೋಡಂಬಿನ ನೀರಲ್ಲಿ ನೆನೆ ಹಾಕಿ ಅದನ್ನು ರುಬ್ಬಾಕೋಬೋದು, ಅದು ತುಂಬ ಚೆನ್ನಾಗಿರುತ್ತೆ.
ತಿಂಡಿ ತಿಂದು ಮಧ್ಯಾಹ್ನ ಊಟನೂ ಮಾಡಿ ಸಂಜೆ ಆಗಿತ್ತು. ಮತ್ತೆ ಒಂದ್ಸರಿ ಪೂಜೆ ಮಾಡಿ ಸರಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ವಿ. ತುಂಬಾನೇ ಗಾಳಿ ಬೀಸ್ತಾ ಇತ್ತು, ಮಳೆ ಬರುವಂಗಾಗಿತ್ತು. ನಾವು ಜಸ್ಟ್ ದೇವಸ್ಥಾನದ ಒಳಗಡೆ ಎಂಟ್ರಿ ಆದ ಜೋರು ಮಳೆ ಬಂತು. ಇಲ್ಲಂತೂ ತುಂಬಾನೇ ರಶ್ ಇತ್ತು. ರಜಾ ಇತ್ತು ಇವತ್ತು, ಗೌರ್ಮೆಂಟ್ ಹಾಲಿಡೇ. ತುಂಬಾನೇ ರಶ್ ಇತ್ತು. ಎಲ್ಲರೂ ತುಪ್ಪದ ದೀಪ ಹಚ್ಚುತ್ತಾ ಇದ್ರು. ನಾವು ಹಚ್ಚೋಣ ಅಂತ ನೋಡಿದ್ವಿ, ಬಟ್ ರಶ್ ಇರೋದ್ರಿಂದ ಬೇಡ ಅಂತೇಳಿ ಬಂದ್ವಿ. ಇದನ್ನ ಮಿನಿ ಮಂತ್ರಾಲಯ ಅಂತಾನೆ ಹೇಳ್ಬೋದು. ಇಲ್ಲಿ ಕಾಮಧೇನು ಕ್ಷೇತ್ರ ಅಂತೇಳಿ ಕರೀತಾರೆ. ತುಂಬಾನೇ ಚೆನ್ನಾಗಿತ್ತು. ನಾನಿಲ್ಲಿ 2-3 ಸರಿ ಬಂದಿದ್ದೀನಿ. ಇವತ್ತು ಬಂದಾಗ ತುಂಬಾನೇ ಲೇಟ್ ಆಗಿತ್ತು. ಇಲ್ಲಿ ಎಲ್ಲ ಆದ್ಮೇಲೆ ಪ್ರತಿ ಗುರುವಾರ ತೇರು ಎಳೀತಾರೆ. ಅದನ್ನ ಲೇಟಾಗಿ ಬಂದಿದ್ದಕ್ಕೆ ತೇರು ನೋಡಿದ್ವಿ, ಮತ್ತೆ ಮಹಾಮಂಗಳಾರತಿನೂ ಆಯಿತು. ತುಂಬಾನೇ ಚೆನ್ನಾಗಿತ್ತು. ಇದೇ ದೇವ್ರನ್ನ ತೇರ್ ಮೇಲೆ ಕೂರ್ಸೋದು. ಇದನ್ನ ಬೃಂದಾವನ ಒಳಗಡೆ ತಗೊಂಡೋಗಿ ಪೂಜೆ ಮಾಡಿ ಮತ್ತೆ ತಂದು ತೇರ್ ಮೇಲೆ ಕೂರಿಸ್ತಾರೆ. ಮಹಾಮಂಗಳಾರತಿ ಆಗ್ತಿದೆ. ಇವಾಗ ತೇರ್ ಎಳೀತಾ ಇದ್ದಾರೆ. ಈ ದೇವಸ್ಥಾನ ಸುತ್ತ ಒಂದು ಸುತ್ತು ಬರುತ್ತೆ ಇದು. ತುಂಬಾನೇ ಚೆನ್ನಾಗಿತ್ತು. ಇದೇ ತರ ನಿಧಾನಕ್ಕೆ ಎಳೀತಾ ಇದ್ರು. ಜನ ರಶ್ ಇರೋದ್ರಿಂದ ಜಾಗನೇ ಬಿಡ್ತಾ ಇರ್ಲಿಲ್ಲ. ನಾವು ಲೇಟಾಗಿ ಹೋಗಿದ್ದಕ್ಕೆ ಇದೆಲ್ಲ ನೋಡಿದ್ವಿ. ತುಂಬಾನೇ ಚೆನ್ನಾಗಿತ್ತು, ಖುಷಿ ಆಯ್ತು. ಇದೇ ದೇವರು ತೇರೊಳಗಡೆ ಇದ್ದಿದ್ದು ಕೃಷ್ಣ. ಫೈನಲ್ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಸಿಕ್ತು. ಪ್ರಸಾದನ ತಗೊಂಡು ನಮ್ಮ ಮನೆ ಕಡೆ ಹೊರಟ್ವಿ ನಾವು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.